ವೀಕ್ಷಕರಿಗೆ ನಮಸ್ಕಾರ. ಹಾಗೆ ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಮಹಾಶಿವರಾತ್ರಿ ಅಂದರೆ ಎಲ್ಲ ಹಬ್ಬ ಪೂಜೆ ವ್ರತಗಳ ಥರ ಹೆಚ್ಚು ಕೆಲಸ ಇರಲ್ಲ. ಯಾಕೆ ಅಂದರೆ ಅವತ್ತು ಅಡುಗೆ ಮಾಡೋದು ಅಷ್ಟೊಂದು ಇರಲ್ಲ. ಈಶ್ವರನಿಗೆ ನೈವೇದ್ಯ ಮಾಡೋದಕ್ಕೆ ಹಣ್ಣುಗಳು, ಏನಾದರೂ ಒಂದು ಸ್ವೀಟು, ಡ್ರೈ ಫ್ರೂಟ್ಸು ಈ ಥರ ನೈವೇದ್ಯ ಮಾಡ್ತೀವಿ. ಆದರೆ ಅವರವರು ಒಂದು ಊರುಗಳ ಒಂದು ಪ್ರಾಂತಗಳ ಒಂದು ಇದ್ರ ಮೇಲೂ ಈ ಶಿವರಾತ್ರಿಯ ಹಬ್ಬ ನಿಂತಿರುತ್ತೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಒಬ್ಬೊಬ್ಬರು ತಂಬಿಟ್ಟು ಅದಕ್ಕೆ ಕೋಸಂಬರಿ ಅಂತೆ ಅದೆಲ್ಲ ಮಾಡ್ತಾರೆ. ಅನ್ನದ ಐಟಮ್ ಮಾಡಲ್ಲ ಅಂತ ಕೇಳಿದ್ದೀನಿ ನಾನು. ಅಷ್ಟು ಬಿಟ್ಟರೆ ನಮ್ಮ ಕಡೆ ನಾವು ಒಂದು ಏನಾದರೂ ಒಂದು ಸ್ವೀಟು ಪೂಜೆ ಮಾಡಬೇಕು ಅನ್ನೋ ಟೈಮಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತೀವಿ ಸ್ವೀಟು. ಆಮೇಲೆ ನಮ್ಮ ಕಡೆ ವಿಶೇಷ ಏನಂದರೆ ಹಲಸಂದೆ ಬೇಳೆದು ವಡೆ ಮಾಡ್ತೀವಿ. ಆಮೇಲೆ ಉಪ್ಪಿಟ್ಟು, ಮಂಡಕ್ಕಿ ಒಗ್ಗರಣೆ ಮಾಡ್ತೀವಿ, ಈ ಥರದ್ದು ಮಾಡ್ತೀವಿ. ಆಮೇಲೆ ಹಣ್ಣುಗಳು, ಒಣ ಹಣ್ಣುಗಳು ಎಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಕೆಲವರು ಅದನ್ನೆಲ್ಲ ಕಟ್ ಮಾಡಿ ಅಭಿಷೇಕಕ್ಕೆ ಎಲ್ಲ ಮಾಡ್ತಾರೆ, ಆ ಥರದ್ದು ಪಂಚಾಮೃತ ಅಭಿಷೇಕಕ್ಕೆ. ಇಲ್ಲಿ ವಿಶೇಷವಾಗಿ ನಾವು ಸಂಜೆ ಮಾಡೋರು ಸಂಜೆನೂ ಮಾಡ್ತಾರೆ, ಬೆಳಗ್ಗೆ ಮಾಡೋರು ಇದು ಮಾಡ್ತಾರೆ. ಯಾವಾಗಲಾದರೂ ಮಾಡಿ ಒಂದು ಕ್ರಮವನ್ನು ಇಟ್ಕೊಂಡು ಮಾಡಿ ಈಶ್ವರನಿಗೆ ಪಂಚೋಪಚಾರ ಪೂಜೆ ಮಾಡಿಬಿಡಿ. ಏನಪ್ಪ ಅಂದರೆ ಈಶ್ವರ ಫೋಟೋ ಇತ್ತು ಅಂದರೆ ಅದಕ್ಕೆ ಹೂವಿನ ಮಾಲೆ ಎಲ್ಲ ಹಾಕಿ ಅಷ್ಟೋತ್ತರ ಮಾಡಿ 108 ಅದು ಸಿಗುತ್ತೆ. ಬಿಲ್ವಪತ್ರೆ ನಿಮಗೆ ತುಂಬೆ ಹೂವು ಸಿಕ್ಕರೆ, ಆಮೇಲೆ ಬಿಡಿ ಹೂವು ಎಲ್ಲ ಸಿಕ್ತು ಅಂತಂದರೆ ಬಿಲ್ವಾಷ್ಟೋತ್ತರ ಶತನಾಮಾವಳಿ ಮಾಡಿ. ಆಮೇಲೆ ಈಶ್ವರನಿಗೆ ಭಸ್ಮ ಅಭಿಷೇಕ ಮಾಡಿ. ಫಸ್ಟು ನಾವು ಒಂದು ದೊಡ್ಡ ಪಾತ್ರೆಯಲ್ಲಿ ಈಶ್ವರ ವಿಗ್ರಹ ಇತ್ತು ಅಂದರೆ ನಂದಿ ಮತ್ತು ಈಶ್ವರನನ್ನು ಅಲ್ಲಿ ಸ್ಥಾಪನೆ ಮಾಡಿಬಿಟ್ಟು ಅಷ್ಟದಳ ಪದ್ಮನೋ ಸ್ವಸ್ತಿಕೋ ಓಮೋ ಬರೆದುಬಿಟ್ಟು ಅದಕ್ಕೆ ಗಂಧ ವಿಭೂತಿ ಹಚ್ಚಿಬಿಟ್ಟು ಆ ಒಂದು ವಿಗ್ರಹಗಳನ್ನು ಸ್ಥಾಪನೆ ಮಾಡಿಬಿಟ್ಟು ಮೊದಲಿಗೆ ಶುದ್ಧ ಜಲದಿಂದ ಅಭಿಷೇಕ ಮಾಡಿ, ಆ ನಂತರ ನಿಮಗೆ ಎಲ್ಲ ಸಿಕ್ಕು ಅನುಕೂಲ ಇತ್ತು ಅಂತಂದರೆ ಕಬ್ಬಿನ ಹಾಲಿಂದ ತುಂಬ ಶ್ರೇಷ್ಠ. ಆ ನಂತರ ಎಳನೀರು ತುಂಬ ಶ್ರೇಷ್ಠ, ಎಳನೀರು. ಆಮೇಲೆ ನಾವು ಅರ್ಘ್ಯ, ಪಾದ್ಯ, ಆಚಮನ ಅಂತ ಪೌಡ್ರ್ ಸಿಗುತ್ತೆ ಮೂರು. ಅದನ್ನು ಒಂದೊಂದೊಂದೊಂದು ಲೋಟದಲ್ಲಿ ನಾವು ಸಪ್ರೇಟ್ ಇಡ್ತೀವಿ. ಆ ಇಟ್ಬಿಟ್ಟು ಲಾವಂಚದ ಬೇರು ಅದು ಇತ್ತು ಅಂತಂದರೆ ನಿಮಗೆ ಎಲ್ಲ ಜೇನುತುಪ್ಪ ಅದೆಲ್ಲ ಸಪ್ರೇಟ್ ಸಪ್ರೇಟ್ ಇಡೋರು ಸಪ್ರೇಟು ಇಡಿ. ಒಂದರಲ್ಲೇ ಪಂಚಾಮೃತ ಅಭಿಷೇಕ ನಾವು ಮಾಡ್ಕೊಳಕ್ಕೆ ಒಂದರಲ್ಲೇ ಕಲಿಸ್ಕೊತೀವಿ ಅಂದರೆ ಒಂದರಲ್ಲೇ ಮಾಡಿಕೊಂಡು ಆ ಈಶ್ವರನಿಗೆ ಶುದ್ಧ ಜಲದಿಂದ ಮಾಡಿಬಿಟ್ಟು ಆ ನಂತರ ಈ ಒಂದು ಕಬ್ಬಿನ ರಸ ಒಂದೊಂದೊಂದು ಒಂದೊಂದನ್ನೇ ನೀವು ಹೇಳ್ತಾ ಹೇಳ್ತಾ ನಿಮಗೇನು ಹೇಳೋಕ್ಕೆ ಬರಲಿಲ್ಲ ಅಂತಂದರೂ ಸಹ ನೀವು ಓಂ ನಮಃ ಶಿವಾಯ ಅಂತ ಹೇಳ್ತಾನಾದರೂ ಪೂಜೆ ಮಾಡಿ.
ಅದೆಲ್ಲ ಆದಮೇಲೆ ತೆಗೆದುಬಿಟ್ಟು ಮತ್ತೊಂದು ಸಲ ಶುದ್ಧ ಜಲದಿಂದ ಈಶ್ವರನನ್ನು ತೊಳೆದುಬಿಟ್ಟು ಕ್ಲೀನಾಗಿ ನಿಮಗೇನು ಬರೆಯೋದು ಗೊತ್ತಿರುತ್ತೋ ಆ ತಟ್ಟೆ ಆಗಲಿ, ಒಂದು ದೊಡ್ಡ ಪಾತ್ರೆ ಆಗಲಿ ಇಟ್ಬಿಟ್ಟು ಅಲ್ಲಿ ಸ್ಥಾಪನೆ ಮಾಡಿ ಆತನಿಗೆ ವಿಭೂತಿ ಗಂಧ ಹಚ್ಚಿಬಿಟ್ಟು ನೀಟಾಗಿ ಒಂದೊಂದೇ ಒಂದೊಂದೇ ಅಷ್ಟೋತ್ತರ ಮಾಡ್ತಾ ಹೋಗಿ. 108 ಅಷ್ಟೋತ್ತರ. ಅದು ನಿಮ್ಗೆ ಬರಲಿಲ್ಲ ಅಂತಂದರೆ ರೆಕಾರ್ಡು ಸಿಗುತ್ತೆ ನಮ್ಮ ಚಾನಲ್ನಲ್ಲಿ, ಅದನ್ನು ನಾನು ಹೇಳಿ ಡಿಸ್ಕ್ರಿಪ್ಷನಲ್ಲಿ ಈಶ್ವರನ ಅಷ್ಟೋತ್ತರ ಸಹ ಓದ್ಕೊಂಡು ಹೋಗಿ. ಓದ್ಕೊಳಕ್ಕೆ ಬರಲಿಲ್ಲ ಅಂದರೆ ಅದನ್ನು ರೆಕಾರ್ಡ್ ಪ್ಲೇ ಮಾಡಿಕೊಂಡು ನೀವು ಹೇಳ್ಬೋದು. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಅವತ್ತು ಪೂಜೆ ಮಾಡಿ. ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡೋರು ಅವ್ರ ಮನೇಲಿ ಪದ್ಧತಿ ಹೇಗಿರುತ್ತೆ, ಸಂಜೆ ಮಾಡೋರು ಸಂಜೆನಾದರೂ ಮಾಡಿ. ಅದು ಆಯಿತು ಅಂತಂದರೆ ನಿಮಗೆ ಬಿಲ್ವಾಷ್ಟೋತ್ತರ ಶತನಾಮಾವಳಿ ಸಹ ಸಿಗುತ್ತೆ. ಅದು ಹೇಗೆ ಬರುತ್ತಪ್ಪ ಅಂತಂದರೆ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈ ಥರ ಒಂದೊಂದು ಶ್ಲೋಕ ಹೇಳಿದಾಗೆ ಒಂದೊಂದು ಬಿಲ್ವಪತ್ರೆ, ಹೂವು, ನಿಮ್ಮಲ್ಲಿ ಏನಿರುತ್ತೋ ಅಷ್ಟು, ಅದರಲ್ಲಿ ಒಂದು ಎಷ್ಟು ಸಿಗುತ್ತೋ ಅಷ್ಟಾದರೂ ಈ ಶಿವರಾತ್ರಿ ದಿನ ಈಶ್ವರನಿಗೆ ಬಿಲ್ವಪತ್ರೆಯಿಂದ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ತುಂಬೆ ಹೂವು ಸಿಕ್ಕರೆ ತುಂಬ ಹೂವಿಂದ ಪೂಜೆ ಮಾಡಿ. ನೈವೇದ್ಯಕ್ಕೆ ನಿಮ್ಮ ಮನೇಲಿ ಏನು ಪದ್ಧತಿ ಇದೆಯೋ ಅದನ್ನು ಆಚರಣೆ ಮಾಡಿ. ಹಾಗೆ ಅದೆಲ್ಲ ಆಗಿ 108 ಅಷ್ಟೋತ್ತರ ಎಲ್ಲ ಹೇಳಿ ಆದಮೇಲೆ ಅದನ್ನ ನೀಟಾಗಿ ಅಲಂಕಾರ ಮಾಡಿ ಈಶ್ವರನಿಗೆ. ಆ ನಂತರ ಕೊನೆಯದಾಗಿ ಒಂದು ತೆಳು ಬಟ್ಟೆ, ಈ ದೇವರು ಒರೆಸೋದಕ್ಕೆ ಎಲ್ಲ ನಾವು ಇಟ್ಕೊಂಡಿರ್ತೀವಿ ನೋಡಿ, ಆ ಥರ ಬಟ್ಟೆಯಲ್ಲಿ ಪುಡಿ ವಿಭೂತಿ ಸಿಗುತ್ತೆ ಅಲ್ಲ, ಅದನ್ನು ಹಾಕ್ಕೊಂಡು ಒಂದು ಏನು ಓಂ ನಮಃ ಶಿವಾಯನೋ ನಿಮ್ಗೆ ಯಾವುದು ಬರುತ್ತೋ ಅದನ್ನು ಮಂತ್ರ ಹೇಳ್ತಾ ನೀವು ಜಪ ಮಾಡ್ತಾ, ಅಥವಾ ಒಂದು ಭಸ್ಮ ಅಭಿಷೇಕ ಅಂತಲೇ ನೋಡ್ಕೊಳ್ಳಿ, ಈಗ ಎಲ್ಲ ಕಡೆಯೂ ಸಿಗುತ್ತೆ. ಆ ಥರ ಒಂದು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ಮಾಡಿಬಿಟ್ಟು ಒಂದು ತುಪ್ಪದ ಆರತಿ ಮಾಡಿ. ಓಂ ಮಂಗಳಂ ಇದೆ, ಮಂಗಳ ಆರತಿ ಹಾಡುಗಳು ಸಹ ನಮ್ಮ ಚಾನಲ್ನಲ್ಲಿ ನಾನು ರೆಕಾರ್ಡ್ ಮಾಡಿ ಹಾಕಿದ್ದೀನಿ. ಹಿಂದಿನ ವರ್ಷದ್ದು ಇದೆ ಪೂಜೆದು, ಈ ವರ್ಷದ್ದು ಬಿಟ್ಟಿದ್ದೀನಿ. ಇದೆಲ್ಲದನ್ನು ನೋಡಿಕೊಂಡು ಪೂಜೆ ಮಾಡಿ. ಈಶ್ವರನಿಗೆ ಯಾವುದೇ ರೀತಿ ಒಂದು ಹೆಚ್ಚು ಕಟ್ಟುಪಾಡುಗಳು ಏನೂ ಇಲ್ಲ, ಇದೇ ಆಗಬೇಕು ಅದೇ ಆಗಬೇಕು ಅಂತ. ಶುದ್ಧ ಜಲದಿಂದ ನೀವು ಒಳ್ಳೆಯ ಮನಸ್ಸಿಂದ ಒಂದು ಅಭಿಷೇಕ ಮಾಡಿ ಬಿಲ್ವಪತ್ರೆ ಪುಷ್ಪ ಇಟ್ಬಿಟ್ಟು ನಮಸ್ಕಾರ ಮಾಡಿದರೆ ಸಾಕು. ಆಮೇಲೆ ಮಂಗಳಾರತಿ ಮಾಡಿಬಿಟ್ಟು ಎಲ್ರಿಗೂ ಮಂಗಳಾರತಿ ಕೊಟ್ಟು ನೈವೇದ್ಯ ಏನು ದೇವರಿಗೆ ನಾವು ನೈವೇದ್ಯ ಮಾಡಿರ್ತೀವೋ ಅದನ್ನೇ ನಾವು ಸ್ವೀಕರಿಸಿ ಅವತ್ತಿನ ಮಹಾಶಿವರಾತ್ರಿಯ ಪೂಜೆಯನ್ನು ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಮಾಡೋಣ ಅಂತ ಹೇಳ್ತೀನಿ ವೀಕ್ಷಕರೇ. ಧನ್ಯವಾದಗಳು.